ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾಕಂದರೆ ಸ್ಕಿಪ್ ಮಾಡಬೇಡಿ ಮಧ್ಯ ಮಧ್ಯದಲ್ಲಿ. ಇದು ಕಾಲಭೈರವೇಶ್ವರ ಸ್ವಾಮಿಗೆ ನಾವು ಹೋಗ್ತಾ ಇದ್ದೀವಿ, ಆದಿಚುಂಚನಗಿರಿ ಹತ್ರ. ಅಲ್ಲಿ ಏನೇನು ಈ ಥರ ಎಲ್ಲ ಇರುತ್ತೆ ನಿಮಗೆ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಓಕೆನಾ? ಸ್ಕಿಪ್ ಮಾಡ್ದಲೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಓಕೆನಾ? ನಮ್ಮದು ಊರಿಂದ ನಾವು ಬರ್ತಾ ಇದ್ದೀವಿ, ನಮ್ಮದು ಹಾಸನ ಊರು. ಆನ್ the way ನಾವು ಚಂದ್ರ ನಾವು ಬೆಂಗಳೂರಿಗೆ ಹೋಗ್ಬೇಕಾ, ನಾವು ಅಲ್ಲಿ ಆದಿಚುಂಚನಗಿರಿ ದೇವಸ್ಥಾನ ಇರುತ್ತೆ. ನಾವು ಹೊಸ ವರ್ಷ ಅಲ್ವಾ, ಅದಕ್ಕೆ ನಾವು ಇವತ್ತು ಹೋಗೋಣ, ದೇವಸ್ಥಾನ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ನಾವು ಹೋಗ್ತಾ ಇರ್ಬೇಕಾದ್ರೆ ಆ ಚಂದ್ರಪಟ್ಟಣದ ಹತ್ರ ನಾವು ಕುಟಾಣಿ ಬೇಕಾಗಿತ್ತು. ನನ್ನ ಹತ್ರನೂ ಇರಲಿಲ್ಲ ಕುಟಾಣಿ, ಸ್ಟೀಲ್ದು ಮಾತ್ರ ತೊಗೊಂಡಿದ್ದೆ. ಸ್ವಲ್ಪ ಕಲ್ಲಿನ ತಗೊಂಡು ಹಾಳಾಗಿರ್ಬೇಕಲ್ವ, ಜಾಸ್ತಿ ಜಜ್ಕೊಳಕ್ಕೆ ಬೆಳ್ಳುಳ್ಳಿ ಜೀರಿಗೆ ಆಗಲಿ ಏನೇ ಆಗಲಿ ಕುಟ್ಟೋಕ್ಕೆ ಸ್ವಲ್ಪ ಹಾಳಾಗಿರೋದು ಬೇಕು ಅಂದ್ಬಿಟ್ಟು ನಾವು ನೋಡ್ತಾ ಇದ್ವಿ. ಇಲ್ಲಿ ಚೆನ್ನಾಗಿತ್ತು, ಎಷ್ಟು ಥರ ಇತ್ತು ಅಂದರೆ ಕುಟಾಣಿ. ಬಸವ ಮಾತ್ರ ಕಪ್ಪುಗಿರೋ ಬಸವ ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಗೊತ್ತಾ ಬಸವ. ಆದರೂ ಅವರು ಮಾಡೋದಕ್ಕೆ ಕೊಡಬೇಕು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕಲ್ಲಲ್ಲಿ ಎಷ್ಟು ಥರ ಗೊತ್ತಾ. ಆಮೇಲೆ ಡೈನಿಂಗ್ ಟೇಬಲ್ ಥರದ್ದು, ಆಮೇಲೆ ಜಾಸ್ತಿ ಗಾರ್ಡನ್ ಇರುತ್ತಲ್ಲ ಅಲ್ಲೆಲ್ಲ ಇಟ್ಕೊಳಕ್ಕೆ ಟೆಂಪಲ್ದು, ಅದೆಷ್ಟು ಚೆನ್ನಾಗಿದೆ ಅಂದರೆ ಆ ಕಡೆ ಎಲ್ಲ ಸೈಡ್ ಮಾಡಿದ್ರು ತುಂಬಾ. ನಾವು ಟೈಮ್ ಆಗಿತ್ತು ಬೇಗ, ಬಿಸಿಲು ಬೇರೆ ತುಂಬ ಇತ್ತು, ಅದಕ್ಕೆ ನಾನು ನಿಮಗೆ ಇಷ್ಟೇ ತೋರಿಸ್ದೆ. ನೆಕ್ಸ್ಟ್ ಅಲ್ಲಿ ಏನಾರು ಬಂದರೆ ಅವರು ಕ್ಲೋಸ್ ಮಾಡಿಬಿಟ್ಟಿದ್ರು, ಓಪನ್ ಮಾಡಿರಲಿಲ್ಲ. ಅವ್ರು ಓಪನ್ ಮಾಡೋದು ಸ್ವಲ್ಪ ಲೇಟ್ ಅಂತೆ, ನಾವು ಬೇಗ ಬಂದುಬಿಟ್ಟಿದ್ವಲ್ಲ, ಅದಕ್ಕೆ ನಾನು ಕುಟಾಣಿ ತೊಗೊಂಡ್ಬಿಟ್ಟು ನಾವು ಹೋಗ್ತಾಯಿದ್ವಿ. ಆನ್ the way ರೋಡಲ್ಲಿ ಹೋಗ್ಬೇಕಾದ್ರೆ ಸಾಯಿಬಾಬಾ ಟೆಂಪಲ್ ಕಾಣಿಸ್ತಲ್ವ ನಿಮಗೆ, ಅದು ತೋರ್ಸೋಣ ಅಂದ್ಕೊಂಡಿದ್ದೆ, ಮುಂದೆ ಪಾಸ್ ಆಗ್ಬಿಟ್ಟು ತೋರ್ಸೋಕ್ಕಾಗಲಿಲ್ಲ. ನೋಡಿ ಬಂದ್ವಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಇದು. ಇದು ಮಠ ಇಲ್ಲಿ ಎಷ್ಟು ಚೆನ್ನಾಗಿದೆ. ಆ ಕಡೆ ಸೈಡೆಲ್ಲ ಕಾಲೇಜು, ಹಾಸ್ಟೆಲ್ಲು. ಆಮೇಲೆ ಇಲ್ಲಿ ಮಠ ಅಂದರೆ ಮಕ್ಕಳಿಗೆಲ್ಲ ಎಷ್ಟು ವಿದ್ಯೆ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಗೊತ್ತಾ, ಸಂಸ್ಕಾರ ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ. ಚುಂಚನಗಿರಿದು ಎಷ್ಟು ಹಾಸ್ಟೆಲ್ಲು, ಕಾಲೇಜು, ಆಮೇಲೆ ಆಸ್ಪತ್ರೆ ಆಗಲಿ ಎಲ್ಲ ಥರನೂ ಇದೆ ಇವಾಗ. ನೋಡಿ ಇಲ್ಲೆಲ್ಲ ಫುಲ್ಲು ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ. ಅವಾಗೆಲ್ಲ ನಾವು ಬಂದಿದ್ದಾಗ ಸ್ವಲ್ಪ ಆಲ್ಟ್ರೇಷನ್ ಏನಿರಲಿಲ್ಲ ಅಷ್ಟಾಗಿ, ಇವಾಗ ದೊಡ್ಡ ಥರ ಮಾಡ್ತಾ ಇದ್ದಾರೆ. ತುಂಬ ಪೇಷಿಯಸ್ ಇದೆ, ತುಂಬ ದೊಡ್ಡ ಜಾಗ ಅಂದರೆ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಪುರಾತನ ಕಾಲದಲ್ವ, ಇದು ಫುಲ್ಲು ಕಲ್ಲಿಂದನೇ ಮಾಡಿದ್ದು. ಬ್ಯಾಕ್ ಗೇಟು, ಬ್ಯಾಕ್ ದೇವಸ್ಥಾನ ಇರುತ್ತಲ್ಲ ಬ್ಯಾಕ್, ಅದು ಬೀಗ ಎಲ್ಲ ಹಾಕ್ಬಿಟ್ಟಿದ್ದಾರೆ ಆ ಕಡೆ ಸೈಡು. ಎಷ್ಟು ಜನ ಎಲ್ಲ ತುಂಬ ಜನ ಬರ್ತಾಯಿದ್ರು. ಇಲ್ಲಿ ಪ್ರಸಾದ ಅನ್ನದಾನ ಎಲ್ಲ ಕೊಡ್ತಾರೆ ನೋಡಿ. ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ಅಂತ ಹಾಕಿದ್ದಾರೆ ನೋಡಿ. ತುಂಬ ಬಂಡೆ ಎಲ್ಲ ಮಾತ್ರ ಎಷ್ಟು ಇದೆ. ಎಂಟ್ರೆನ್ಸಲ್ಲಿ ನೋಡಿ ಡೋರ್ ಮಾತ್ರ ಎಷ್ಟು ದೊಡ್ಡದಾಗಿದೆ ಡೋರು ಅಂದರೆ, ಒಳಗಡೆ ಮಾತ್ರ ಎಷ್ಟು ಎಕರೆ ಕಟ್ಟಿದಾರ ಗೊತ್ತಿಲ್ಲ, ತುಂಬ ದೊಡ್ಡದಾಗಿ ಕಲ್ಲಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಜನಗಳು ತುಂಬ ಬರ್ತಾರೆ. ಇಲ್ಲಿ ವೀಡಿಯೋ ಮಾಡ್ಕೊಳಂಗಿಲ್ಲ ಅಂತಲೇ ಹೇಳಿ ಫಸ್ಟೇ ಬೋರ್ಡಲ್ಲೇ ಹಾಕ್ಬಿಟ್ಟಿದ್ರು. ನಾನು ನೋಡಿ ನಿಮಗೆ ಕಾಣಲಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳಿ ಅಂತ. ಅದು ದೂರದಿಂದ ಮಾಡ್ಕೊಂಡಿದ್ದಾರೆ ನೋಡಿ. ಇದು ಕಾಲಭೈರವೇಶ್ವರ ಸ್ವಾಮಿ ಎಷ್ಟು ಪುಟ್ಟದಾಗಿದೆ ಅಂದರೆ, ಇವತ್ತು ತುಂಬ ಹೊಸ ವರ್ಷ ಅಲ್ವಾ, ಹೂವಿನಲ್ಲಿ ಅಲಂಕಾರ ಮಾಡಿದರೆ ದೇವರೇ ಕಾಣ್ತಾ ಇಲ್ಲ. ಒಂಥರ ಕಣ್ಣಿಗೆ ಎಷ್ಟು ನೆಮ್ಮದಿ. ದರ್ಶನ ಮಾಡ್ಬೇಕಾದ್ರೆ ನಮಗೇನು ದೂಕ್ಲಿಲ್ಲ, ಚೆನ್ನಾಗಿ ದರ್ಶನ ಎಲ್ಲ ಆಯಿತು ನಮಗೆ. ಇಲ್ಲಿ ದೇವಿ ದರ್ಶನ ಎಲ್ಲ ಮಾಡ್ತಾಯಿದ್ವಿ. ದೇವಿಗೆ ಎಲ್ಲ ಅಲಂಕಾರ ಮಾಡಿದ್ದಾರೆ ಅಂದರೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ. ಸೀರೆ ಉಡ್ಸಿದ್ದಾರೆ. ಸೀರೆ ಉಡ್ಸಿರೋದು ನೋಡ್ಬಿಟ್ಟು ನಮಗೆ ಹೆಣ್ಮಕ್ಳಲ್ವಾ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನಾನು ವರಲಕ್ಷ್ಮಿ ಹಬ್ಬಕ್ಕೆಲ್ಲ ಸ್ಯಾರಿಲಿ ಉಡಿಸ್ತಿರ್ತೀರ, ಅದಕ್ಕೆ ನೋಡ್ಕೊತಾ ಇದ್ದೆ ಎಷ್ಟು ಚೆನ್ನಾಗೆಲ್ಲ ಉಡ್ಸಿದ್ದಾರೆ ಅಂತ.
ಎಷ್ಟು ದೇವಿಗಳು, 3 ದೇವಿಗಳಿದೆ, ಒಂದು ಕಾಲಭೈರವೆ. ಇಲ್ಲಿ ಕಾಲ ಮತ್ತು ಭೈರವ ಅಂತ 2 ನಾಯಿಗಳಿದಾವಂತೆ. ಎಷ್ಟು ದೊಡ್ಡದಾಗಿದೆ ಅಂತೆ ಗೊತ್ತಾ. ಇಲ್ಲಿ ಬಂದು ಪೂಜೆ ದಿವಸ ಬರುತ್ತೆ ಅಂತ ಹೇಳ್ತಾರೆ. ಅದು ಏನಾದರೂ ಪೂಜೆ ಏನಾದರೂ ತುಂಬ ಏನಾದರೂ ಬೇರೆ ಥರ ಪೂಜೆ ಇದ್ದರೆ ಮಾತ್ರ ಕರೆಸ್ತಾರಂತೆ. ಇಲ್ಲಿ ಕೆಳಗಡೆ ಒಂದು ದೇವಸ್ಥಾನ ಇದೆ, ದೇವಿ ದೇವಸ್ಥಾನ ನೋಡಿ. ಇಲ್ಲಿ ಕೆಳಗಡೆ ಮೆಟ್ಲು ಇಳ್ಕೊಂಡು ಈ ಕಡೆ ಸೈಡ್ ಹೋಗಬೇಕು. ಎಲ್ಲ ಹೋಗ್ತಾಯಿದ್ರು ನೋಡಿ. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ, ಅವರು ಬೇಡ ಮಾಡ್ಕೋಬಾರ್ದು ಅಂತ ಹೇಳಿದ್ರು. ನಮಗೆ ಸ್ವಲ್ಪ ನಿಮಗೆ ಕಾಣ್ತಿದೆ ಅನ್ಕೊತೀನಿ. ಇಲ್ಲಿ ದೊಡ್ಡ ದೇವಿ, ಅದು ತುಂಬ ದೊಡ್ಡದಾಗಿದೆ, ಚೆನ್ನಾಗಿತ್ತು. ನಮಸ್ಕಾರ ಎಲ್ಲ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಖುಷಿ ಖುಷಿಯಿಂದ ಇರಲಿ. ಇರೋಷ್ಟು ದಿವಸ ಇರ್ತೀವಿ, ಯಾವತ್ತು ಇರ್ತೀವೋ ಯಾವತ್ತು ಹೋಗ್ತೀವೋ ಯಾವಾಗ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ಇರೋಷ್ಟು ದಿವಸ ಎಲ್ಲ ಖುಷಿಯಿಂದ ಚೆನ್ನಾಗಿರಬೇಕು ಅಂದ್ಬಿಟ್ಟು ಬೇಡ್ಕೊಂಡು ಎಲ್ಲರಿಗೂ ಆರೋಗ್ಯ ಆಯಸ್ಸೆಲ್ಲ ಕೊಟ್ಟು ದೇವರು ಚೆನ್ನಾಗಿಟ್ಟಿರಲಿ ಅಂತ ಬೇಡ್ಕೊಂಡು ನಾವು ಹೊರಗಡೆ ಬಂದ್ವಿ. ಎಷ್ಟು ಇಲ್ಲಿ ಬೆಟ್ಟ ಇದೆ, ಮೇಲ್ಗಡೆ ಬೆಟ್ಟ ಹತ್ಕೊಂಡು ಮೇಲೆ ಬಂಡೆ ಹತ್ರ ಹೋಗ್ತಾರೆ. ಎಷ್ಟು ಮಕ್ಕಳೆಲ್ಲ ತುದಿ ಬಂಡೆ ಹತ್ರ ನಿಂತ್ಕೊಂಡಿದ್ರು. ನನ್ನ ಮಗಳಿಗೆಲ್ಲ ತೋರಿಸ್ತಾ ಇದ್ದೆ, ಅಮ್ಮು ನೋಡು ನೀನು ದೊಡ್ಡೋಳಾಗು ಅವಾಗ ಬೇಕಾದ್ರೆ ನಾವು ಹೋಗೋಣ ಅಂತ ಹೇಳ್ತಾ ಇದ್ವಿ. ಅದು ತುಂಬ ಬಂಡೆಲ್ಲ ಹತ್ಕೊಂಡು ಹೋಗಲ್ಲ, ಟೈಮ್ ಬೇರೆ ಆಗಿತ್ತು. ನಾವು ಹಸ್ಬೆಂಡಿಗೆ ಕೆಲಸ ಇತ್ತು, ಹೋಗಬೇಕು ಅಂತ ಇದ್ದರು. ಅದಕ್ಕೆ ನಾವು ಪೂಜೆ ಎಲ್ಲ ಆಯಿತು. ಇಲ್ಲಿ ಅನ್ನದಾನ ಪ್ರಸಾದ ಕೊಡ್ತಾಯಿದ್ರು. ಇಲ್ಲಿ ಈ ಕಡೆ ಸೈಡು ನಾವು ಬಂದ್ವಿ. ಪ್ರಸಾದ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಪ್ರಸಾದ ಮಾತ್ರ ಮಿಸ್ ಮಾಡ್ಕೋಬೇಡಿ. ಆವಾಗ ನಾವು ಪ್ರಸಾದ ತಿಂದು ಬಂದರೆ ನಮಗೆ ಪೂರ್ತಿ ಆಗುತ್ತೆ ಅಂತ ನಾವೇನಾರ ಬೇಡ್ಕೊಂಡಿರ್ತೀವಲ್ಲ, ಅಲ್ಲಿ ಪ್ರಸಾದ ತಿಂದು ಬಂದರೆ ನಮಗೆ ಒಳ್ಳೇದಾಗುತ್ತೆ ಅಂತ ನೋಡಿ. ಅನ್ನ ಸಾರೆಲ್ಲ ಕೊಟ್ಟರು, ಅದೆಲ್ಲ ತಿಂದಾಯಿತು. ನಾವು ಹೋಗ್ಬೇಕಾದ್ರೆ ನಾವು ರವೆದು ಪಾಯಸ ಮಾಡಿದ್ರು, ಅದನ್ನು ಹಾಕ್ಸ್ಕೊಂಡು ಈ ಕಡೆ ಸೈಡ್ ಹೋಗ್ಬೇಕಂತೆ. ಅದಕ್ಕೆ ಊಟ ಎಲ್ಲ ಆದಮೇಲೆ ನಾವು ರವೆ ಪಾಯಸ ಹಾಕ್ಸ್ಕೊಂಡು ನಾನು ಆ ಕಡೆ ತಿಂದ್ಬಿಟ್ಟು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಇನ್ನೇನು ಹೋಗ್ತಾ ಇದ್ವಿ ನಾವು, ನಿಮಗೂ ಈ ಕಡೆ ಸೈಡ್ ತೋರಿಸೋಣ ಅಂತ. ಇಲ್ಲಿ ಆ ಕಡೆ ಸೈಡೆಲ್ಲ ನೋಡಿ, ಆ ಕಡೆ ತುಂಬ ಹಾಸ್ಟೆಲ್ಲು, ಕಾಲೇಜು ಎಲ್ಲ ಥರ ಇದೆ ಇಲ್ಲಿ. ಎಷ್ಟು ಚೆನ್ನಾಗಿದೆ ಅಂದರೆ ಚುಂಚನಗಿರಿ ಮಠ ಅಂತ ನಿಮಗೆ ಕೇಳಿದ್ದೀರಲ್ಲ, ಇವ್ರದ್ದೇ ಅದು ನಡೆಸ್ಕೊಡ್ತಾ ಇದ್ರಲ್ಲ ನೋಡಿ, ಎಷ್ಟು ಚೆನ್ನಾಗಿತ್ತು. ನಾವು ಸರಿ ಹೋಗ್ತಾ ಇದ್ವಿ. ಇಲ್ಲಿ ಯಾವುದೋ ಟ್ರಿಪ್ ಇದೆ ಏನೋ, ಚುಂಚನಗಿರಿ ದೇವಸ್ಥಾನಕ್ಕೆ ಕರ್ಕೊಬರ್ತೀವಿ ಅಂತ ಹೇಳಿದ್ರೇನೋ, ಅದಕ್ಕೆ ಮಕ್ಕಳೆಲ್ಲ ಹೊಸ ಹೊಸ ವರ್ಷ ಅಲ್ವಾ, ಕಲರ್ ಡ್ರೆಸ್ ಹಾಕ್ಕೊಂಡೆಲ್ಲ ಮಕ್ಕಳೆಲ್ಲ ಹೋಗ್ತಾ ಇದ್ವು. ನೋಡಿ ಎಷ್ಟು ಕಾರ್ಗಳು ನಿಂತಿದಂದ್ರೆ ನಾವು ಪಾರ್ಕಿಂಗ್ ಮಾಡಿದ್ವಿ. ಪಾರ್ಕಿಂಗ್ ಮಾಡೋದು ಕಾರೆಲ್ಲೋ ತುಂಬ ಕಾರ್ಗಳು ನಿಂತ್ಬಿಟ್ಟು ನಾವು ನಮ್ಮ ಮನೇಲಿ ಪಾರ್ಕಿಂಗ್ ಮಾಡಿದ್ರಲ್ಲ, ನಾನು ಕಾರ್ ತೊಗೊಬರ್ತೀನಿ ನೀವು ಈ ಕಡೆ ಇರಿ ಅಂತಂದರೆ ನಾವು ನಾನು ಅದಕ್ಕೆ ಈ ಕಡೆ ಸೈಡ್ ಇದ್ವಿ. ಇವಾಗ ಬಂದ್ವಿ ನಾವು ಬೆಂಗಳೂರಿಗೆ. ಅಮ್ಮ ಮನೆಯಿಂದ ಏನೇನು ತಗೊಬಂದೆ ಅಂತ ತೋರಿಸ್ತೀನಿ ನೋಡಿ. ಅಮ್ಮ ಎಲ್ಲ ತಗೊಂಡೋಗು ತೆಂಗಿನಕಾಯಿ ಎಲ್ಲ, ಮತ್ತೆ ಮತ್ತೆ ಬರೋಕ್ಕಾಗೋದಿಲ್ಲ ನೀನು ಅಲ್ಲಿ ಬೆಂಗಳೂರಲ್ಲೆಲ್ಲ ತುಂಬ ಜಾಸ್ತಿ ದುಡ್ಡು. ನಾನಿಲ್ಲಿ ತಗೊಂಡಿದ್ದೆ ತೆಂಗಿನಕಾಯಿ, ಅದು ಇದು ಏನಪ್ಪ ಎಳೆದು ಕಿತ್ಬಿಟ್ಟು ಸುಳಿದ್ಬಿಟ್ಟು ಇಟ್ಟಿರ್ತಾರೆ ಏನೋ ಗೊತ್ತಿಲ್ಲ, ಅದಕ್ಕೆ 30-40 ರೂಪಾಯಿ ಅಂತೆ. ಅದು ತುಂಬ ಕಾಯಿ ತುರಿದಿಟ್ಟರೆ ಚೆನ್ನಾಗೇ ಇರಲ್ಲ ಟೇಸ್ಟು. ಆಮೇಲೆ ತುಪ್ಪ ಎಲ್ಲ ಕಾಯಿಸ್ಕೊಟ್ಟಿದ್ರು ಅಮ್ಮ. ಮತ್ತು ಶುಂಠಿ ಎಲ್ಲ ಕಿತ್ಕೊಂಡು ಹೋಗ್ಬಿಡು, ಮತ್ತೆ ಬರೋಕ್ಕಾಗೋದಿಲ್ಲ ಅಂತ ಮನೇಲೇ ಹಾಕಿದ್ವಲ್ಲ ಶುಂಠಿ ಎಲ್ಲ. ಆಮೇಲೆ ಕುಟಾಣಿ ಅಲ್ಲಿ ತಗೊಬಂದ್ನಲ್ಲ, ನಮಗೆ ತೋರಿಸಿದ್ರೆ 100 ರೂಪಾಯಿ ಅಷ್ಟೇ ಇದು ಕುಟಾಣಿ. ಎಷ್ಟು ಚೆನ್ನಾಗಿದೆ ಅಂದರೆ ಗುಂಡು ಆಳ ಇರಬೇಕು ಜಾಸ್ತಿ, ಮೇಲ್ಗಡೆ ಇದ್ದರೆ ಚೆನ್ನಾಗಿರಲ್ಲ. ತುಂಬ ಆಳ ಇದ್ದರೆ ನಾವು ಎಷ್ಟು ಬೇಕಾದ್ರೆ ಅಷ್ಟು ಶುಂಠಿ ಎಲ್ಲ ಇದು ಮಾಡ್ಕೋಬೋದು. ಆಮೇಲೆ ಅಮ್ಮ ಎಳ್ಳೊಬ್ಬಿಟ್ಟೆಲ್ಲ ಮಾಡಿದ್ರು, ನಾವು ಅಕ್ಕ ಎಲ್ಲ ಸೇರ್ಕೊಂಡು. ಅದಕ್ಕೆ ನೀವು ವೀಡಿಯೋ ಎಲ್ಲ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಎಲ್ಲ ವೀಡಿಯೋ ಮಾಡ್ಕೊಬಂದಿದ್ದೀನಿ. ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇಲ್ಲ ಇವಾಗೆಲ್ಲ ಕೆಲಸ, ಒಂದೊಂದು ವೀಡಿಯೋ ಮತ್ತು ತುಪ್ಪ ಕಾಯಿಸೋದು, ಮರಳು ಮರಳಾಗಿ ತುಪ್ಪ ಕಾಯಿಸೋದು ಅದನ್ನೆಲ್ಲ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಅಮ್ಮ ಎರಡು ಕಿತ್ತು ಕೊಟ್ಟು ಕಳಿಸಿದ್ರು, ಕ್ಯಾನು ಸಾಂಬಾರಿಗೆ ಹಾಕೋಕ್ಕೆ ಏನು ಕರ ಆಗುತ್ತೆ ನಿನಗೆ ತಗೊಂಡೋಗು ಅಂತಂದರೆ ತಂದಿಟ್ಟಿದ್ರು, ತಗೊಂಡು ಬಂದೆ. ಆಮೇಲೆ ನಿಂಬೆಹಣ್ಣೆಲ್ಲ ನನ್ನ ಮನೆ ಹತ್ರನೇ ಇತ್ತಲ್ಲ, ಎಷ್ಟು ಥರ ನಿಂಬೆಹಣ್ಣು ಇದೆ ಅಂದರೆ ನಮ್ಮ ಮನೇಲಿ ತುಂಬ ಇದ್ವು ಅಕ್ಕ, ನನಗೆ ಸಾಕಕ್ಕ, ನನಗೆ ಸ್ವಲ್ಪ ಅಂದ್ಬಿಟ್ಟು ನಾಲ್ಕೈದು ಕಿತ್ಕೊಬಂದೆ. ನೋಡಿ, ಈ ಥರ ಎಲ್ಲ ಅಕ್ಕಿ ಮತ್ತು ಎಳ್ನೀರು, ತೆಂಗಿನಕಾಯಿ, ಧನಿಯಾ ಪೌಡ್ರು, ಚಿಲ್ಲಿ ಪೌಡರು ಏನೇನು ಬೇಕೆಲ್ಲ ತಗೊಂಬಿಟ್ಟು ಬಂದೆ. ಇವತ್ತಿನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.